ಆಕ್ಚುಲಿ ಖುಷಿ ಏನು ಅಂತಂದ್ರೆ, ಅವಾಗಿಂದ ಹುಡುಗರು ನಿಮ್ಮ ಮಾತು, ನಿಮ್ಮ ಪ್ರೀತಿಯ ಮಾತುಗಳನ್ನ ಕೇಳೋದಕ್ಕೆ ರೆಡಿ ಆಗಿದ್ದಾರೆ. ಅವಾಗಿಂದ ಕೇಳ್ತಿದ್ರು ನಿಮ್ ಬಗ್ಗೆ. ಅಂಡ್ ಖುಷಿ ಮತ್ತೊಂದು ಏನು ಅಂತಂದ್ರೆ, Zeebra 22ನೇ ತಾರೀಕು ರಿಲೀಸ್ ಆಗ್ತಾ ಇರೋದು. ಬೇಜಾನ್ ಖುಷಿ ವಿಷಯಗಳನ್ನ ಕೊಡ್ತಾ ಇದ್ದೀರಾ. ಅಂದ್ರೆ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿಗಳನ್ನ ಕೊಡ್ತಾನೇ ಬಂದಿದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? How you feeling ನಾವು?
ಎಲ್ರಿಗೂ ನಮಸ್ಕಾರ. ಚೆನ್ನಾಗಿದ್ದೀರಾ? ಮೊದಲು Zeebra ಬಗ್ಗೆ ಮಾತಾಡ್ಬಿಡ್ತೀನಿ. ಕೆಪಾಸಿಟಿ ಅಂದ್ರೆ ಏನು ಅಂತ ಈ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ಫ್ರೆಂಡು ಬ್ರದರ್ Sathya dev ಗೆ ಒಂದು thanks ಹೇಳ್ತೀನಿ. ಈ ಸಿನಿಮಾಗೆ ನನಗೆ ಕಾಲ್ ಮಾಡಿದ್ದು ಸತ್ಯ. ನನಗೆ ನಾಗಶೇಖರ್ ಅವರು ಒಂದ್ಸರಿ ಫೋನಲ್ಲಿ ಮಾತಾಡ್ಸಿದ್ರು ಅಷ್ಟೇ. ಇಲ್ಲಿ ನಿಮ್ಮ ಥರನೇ ಒಬ್ಬರು ಆ್ಯಕ್ಟರ್ ಇದ್ದಾರೆ, ನಿಮ್ಮ ಥರನೇ ಒಂದು ಜರ್ನಿ ಇದೆ, ಒಂದು ಹಾಯ್ ಹೇಳಿ ಅಂತ ಹೇಳಿ. ಅದಾಗ ಸ್ವಲ್ಪ ದಿನಕ್ಕೆ ಸತ್ಯ ಕಾಲ್ ಮಾಡಿದ್ದು ನನಗೆ, ಒಂದು ಒಳ್ಳೆ ಕತೆ ಇದೆ ದನ ಕೇಳು, ನಿಂಗೆ ಇಷ್ಟ ಆದರೆ ಮಾಡು ಅಂತ. ನನಗೆ ಕತೆ ಕೇಳಿ ಬಹಳ ಇಷ್ಟ ಆಯಿತು. ಅದಾದಮೇಲೆ ಸೆಟ್ಗೆ ಹೋದಾಗ ನಾನು ಸತ್ಯನ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ಮೊದಲನೇ ಸರಿನೇ ಒಂದು ಭೇಟಿಲಿ ಕನೆಕ್ಟ್ ಆಗ್ತಾರಲ್ಲ, ಆ ಥರದ್ದೊಂದು ಜೀವ, ವೆರಿ ಸಿಂಪಲ್, ಆರ್ಗ್ಯಾನಿಕ್, ತುಂಬ ಹಂಬಲ್ ಆಗಿ ತನ್ನ ಕೆಲಸಕ್ಕೆ ತುಂಬ ಶ್ರದ್ಧೆಯಿಂದ ನ್ಯಾಯ ಸಲ್ಲಿಸುವಂಥ ಒಬ್ಬರು ಆ್ಯಕ್ಟರ್ ಅಂತ ಅನ್ನಿಸ್ತು, ಒಬ್ಬ ಒಳ್ಳೆ ಮನುಷ್ಯ ಅಂತ ಅನ್ನಿಸ್ತು. ಅಲ್ಲಿಂದ ಕನೆಕ್ಟ್ ಆಗಿದ್ದು, ಅಲ್ಲಿಂದ ಈ ಸಿನಿಮಾ ಜರ್ನಿ ಶುರುವಾಗಿದ್ದು. ಈ ಸಿನಿಮಾ ನಿಮಗೆ ದುಡ್ಡು ಯಾರ್ಯಾರಿಗೆಲ್ಲ ಇಷ್ಟ ಅವರೆಲ್ಲರೂ ಈ ಸಿನಿಮಾ ನೋಡಲೇಬೇಕು. ಅವ್ರೆಲ್ರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ. Zeebra ಅಂತೇಳಿ ಮೆಟಫರಿಕಲ್ ಆಗಿ ಇಟ್ಟಿದ್ದಾರೆ, ಬ್ಲ್ಯಾಕ್ ವೈಟ್ ಅಂತೇಳಿ. ಒಂದು ಸಿಸ್ಟಮ್ ರನ್ ಆಗೋಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡೂ ಬೇಕು. ಈಶ್ವರ್ ಕಾರ್ತಿಕ್ ತುಂಬ ಇಂಟೆಲಿಜೆಂಟ್ ರೈಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ದಾರೆ. ಹಂಗೆ ರವಿ ಬಸ್ರೂರ್ ಅದಕ್ಕೆ ತಕ್ಕಂಗೆ ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ. ನಿರ್ಮಾಪಕರು ಅಷ್ಟೇ ಪ್ಯಾಷನೇಟ್ ಆಗಿ ಸಿನಿಮಾಗೆ ಹಣ ಹೂಡಿದ್ದಾರೆ. ಆ್ಯಂಡ್ ಎಲ್ಲ ಭಾಷೆಯಲ್ಲೂ ರಿಲೀಸ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆ್ಯಕ್ಚುಲಿ ಬೆಂಗಳೂರಲ್ಲಿ ಇನ್ನೂ ತುಂಬ ದೊಡ್ಡದಾಗಿ ಪ್ಲ್ಯಾನ್ ಮಾಡಬೇಕಿತ್ತು ನಾವು. ಅಂದರೆ ಅವ್ರಿಗೂ ಎಲ್ಲರಿಗೂ ಹೊಸದು, ನಮಗೂ ಕೂಡ ಹೊಸದು, ಎಲ್ಲ ಭಾಷೆಯಲ್ಲೂ ಕೆಲಸಗಳಾಗ್ತಾ ಇದೆ. ಹಂಗಾಗಿ ಅದ್ರ ಮಧ್ಯನೂ ಇಲ್ಲಿ ಇಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡಿರೋದಕ್ಕೆ ನಮ್ಮ ನಿರ್ಮಾಪಕರಿಗೆ, ನಮ್ಮ ಇಡೀ Zeebra ತಂಡಕ್ಕೆ thanks ಹೇಳ್ತೀನಿ. ಮಿಸ್ ಮಾಡದೆ ಸಿನಿಮಾ ನೋಡಲಿ. ಆಗಲೇ ಅಮೃತ ಅವ್ರು ತುಂಬ ಒಳ್ಳೆ ಮಾತು ಹೇಳಿಲ್ಲ. ಅಮೃತ, ನೀವು ಈ ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊ ಬನ್ನಿ, ಅದನ್ನು ನಾವು ಪೂರೈಸ್ತೀವಿ ಅಂತ ಹೇಳಿ. ನೀವು ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಂದ್ರೂ ಆ ಸಿನಿಮಾ ಅದನ್ನು ಪೂರೈಸುತ್ತೆ ಪ್ರತಿಯೊಂದು ಹಂತದಲ್ಲೂ. Nagabhushan ಹೇಳ್ದಂಗೆ ನೀವು ಒಂದ್ ನಿಮಿಷ ಆ ಕಡೆ ಈ ಕಡೆ ತಲೆ ಆಡ್ಸಿದ್ರೆ, ಒಂದ್ ನಿಮಿಷ ಫೋಕಸ್ ಕಳ್ಕೊಂಡ್ರೆ ಸಿನಿಮಾನ ಮತ್ತೆ ನೋಡ್ಬೇಕಾಗತ್ತೆ. ಅಷ್ಟು ಚೆನ್ನಾಗಿ ಲಿಂಕ್ಗಳಿದೆ. ಮಿಸ್ ಮಾಡ್ದಂಗೆ ಫೋಕಸ್ ಮಾಡಿ ಸಿನಿಮಾನ ನೋಡಿ. ಆ್ಯಂಡ್ ಸಿನಿಮಾ ಬಗ್ಗೆ ಯೂಶ್ವಲಿ ಒಂದು ಡಿಸ್ಕಷನ್ ರೆಗ್ಯುಲರ್ ಆಗಿ ನಡೀತಾ ಇರುತ್ತೆ. ಕನ್ನಡ ಸ್ಕ್ರೀನ್ ಕನ್ನಡ ಭಾಷೆಲೇ ರಿಲೀಸ್ ಮಾಡಿ, ಕನ್ನಡ ಭಾಷೆಲೇ ರಿಲೀಸ್ ಮಾಡಿ, ಕನ್ನಡ ಭಾಷೆಲೇ ಬೇರೆ ಭಾಷೆಯಲ್ಲಿ ಮಾಡಿರೋ ಸಿನಿಮಾಗಳನ್ನ ಕನ್ನಡ ಡಬ್ಡ್ ವರ್ಷನ್ನೇ ಜಾಸ್ತಿ ನೋಡಬೇಕು ಅಂತ. ಶಶಾಂಕ್ ಹೇಳಿದ್ದು ನೀವು ಸಪ್ಲೈ ಮಾಡಿ ಡಿಮ್ಯಾಂಡ್ ಬಂದೇ ಬರುತ್ತೆ ಅಂತ.
ಆ್ಯಕ್ಚುಲಿ ಅದು ಕರೆಕ್ಟು. ನಾನು ಇನ್ನೊಂದು ಹೇಳ್ತೀನಿ, ನೀವು ಡಿಮ್ಯಾಂಡ್ ಮಾಡಿದ್ರೆ ಸಪ್ಲೈ ಬಂದೇ ಬರುತ್ತೆ ಅಂತ. ನೀವು ಹೋಗಿ ಕನ್ನಡ ವರ್ಷನಲ್ಲೇ ಸಿನಿಮಾಗಳನ್ನ ನೋಡೋಕೆ ಶುರು ಮಾಡಿದ್ರೆ ಸ್ಕ್ರೀನ್ಗಳಿಗೆ ಆವಾಗ ಕನ್ನಡ ವರ್ಷನ್ನ ಜಾಸ್ತಿ ಮಾಡ್ತಾರೆ. ಅದು ಬಿಟ್ಟು ನಾವು ಬೈಕೊಂಡ್ ಕೂರೋದ್ರಿಂದ ಏನೂ ಆಗಲ್ಲ. ಸೊ ತೆಲುಗು ಕನ್ನಡ ಎರಡರಲ್ಲೂ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲೇ ನೋಡಬೇಕು ಅನ್ನೋರಿಗೆ ಈ ಸರಿ ನಾವು ಪಕ್ಕ ಕನ್ನಡ ಸಿನಿಮಾ ಅಂತಾನೆ ಅನ್ಸ್ಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಡಬ್ ಮಾಡಿರೋದು ನಮ್ಮ ಶಶಾಂಕ್ ಆ್ಯಂಡ್ ಟೀಮ್. ಆ್ಯಂಡ್ ಆ ಇಡೀ ಟೀಮ್ಗೆ thanks ಹೇಳ್ತೀನಿ, ಪೂರ್ಣಂಗೆ. ಯಾಕೆಂದರೆ ಒಬ್ಬ ಎಮರ್ಜಿಂಗ್ ಆ್ಯಕ್ಟ್ರು, ಅಷ್ಟು ಪೊಟೆನ್ಷಿಯಲ್ ಇರೋ ಆ್ಯಕ್ಟ್ರು ಅಷ್ಟು ಈಸಿಯಾಗಿ ಇನ್ನೊಬ್ಬರಿಗೆ ತಮ್ಮ ವಾಯ್ಸನ್ನು ಕೊಡೋದು ಕಷ್ಟ. ಇಲ್ಲ, ನನಗೆ ಈ ಸಿನಿಮಾ ಇಷ್ಟ ಆಯಿತು, ನಾನು ಕೊಡ್ತೀನಿ ಅಂತ ಹೇಳಿ ಪೂರ್ಣ ವಾಯ್ಸ್ ಕೊಟ್ಟಿದ್ದು. Thanks ಪೂರ್ಣ. ಮರ್ಯಾದೆ ಪ್ರಶ್ನೆ ನವೆಂಬರ್ 22 ರಿಲೀಸ್ ಆಗ್ತಾ ಇದೆ. All the best. ಆ ಟ್ರೈಲರ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೇದಾಗಲಿ. ಅಟ್ ಎ ಟೈಮ್ ಸಿನಿಮಾಗಳು ಚೆನ್ನಾಗಿದ್ದಾಗ ಎರಡೆರಡು ಮೂರು ಮೂರು ಸಿನಿಮಾಗಳೆಲ್ಲ ಒಟ್ಟೊಟ್ಟಿಗೆ ಪ್ರೇಕ್ಷಕರು ನೋಡಿದ್ದಾರೆ. ಎರಡೂ ಸಿನಿಮಾಗಳನ್ನು ತುಂಬ ಚೆನ್ನಾಗಿ ನೋಡಲಿ. ಆ್ಯಂಡ್ ಸ್ಪರ್ಶ ಇರ್ಬೋದು. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಮೆನ್ಷನ್ ಮಾಡಲೇಬೇಕು, ನವೀನ್ ಕೃಷ್ಣ ಅವರು. ಸುನೀಲ್ ಅವ್ರಿಗೆ ವಾಯ್ಸ್ ಕೊಟ್ಟಿರೋದು ನಮ್ಮ ಕನ್ನಡದ ಇನ್ನೊಬ್ರು ಅದ್ಭುತ ಕಲಾವಿದರು ನವೀನ್ ಕೃಷ್ಣ ಅವರು. ಅವ್ರಿಗೊಂದು ಸ್ಪೆಷಲ್ thanks. ಬಂದು ತುಂಬ ಖುಷಿಯಾಗಿ ಡಬ್ಬಿಂಗ್ ಮಾಡಿಕೊಟ್ಟು ಹೋದ್ರು. ಆ್ಯಂಡ್ ಕನ್ನಡಕ್ಕೆ ಡಬ್ ಮಾಡಿದ ಇಡೀ ತಂಡಕ್ಕೆ ಧನ್ಯವಾದಗಳು. ಇನ್ನು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳಬೇಕು. ನನಗೆ ಗೊತ್ತಿಲ್ಲ ಎಲ್ಲಿಂದ ಎಲ್ಲ ಕರೆದ್ರು ಇವತ್ತು ನನಗೋಸ್ಕರ ಯಾವಾಗಲೂ ಬಂದು ನಿಂತಿದ್ದಾರೆ. ಇಲ್ಲ, ಅವರು ಮಾತಾಡಿದ್ದು, ನನ್ನ ಬಗ್ಗೆ ಮಾತಾಡಿದ್ದು ತುಂಬ ಅದು ನನ್ಗಲ್ಲಿ ಕೂತ್ಕೊಂಡು ತುಂಬ ದೊಡ್ಡ ದೊಡ್ಡ ವಿಷಯಗಳು ಅಂತ ಅನ್ಸುತ್ತೆ. ನನಗೋಸ್ಕರ ಅವರೆಲ್ಲ ಯಾವಾಗಲೂ ಬಂದಿದ್ದಾರೆ. Naveen shankar ಇರಲಿ, ಸಪ್ತಮಿ, ಅಮೃತ, ಸತೀಶ್, Nagabhushan, ಪೂರ್ಣ, ಇನ್ನು ಸಾಕಷ್ಟು ಜನ ಗೆಳೆಯರಿದ್ದಾರೆ. ನನಗೋಸ್ಕರ ಯಾವತ್ತು ನೀವು ಬಂದಿರಿ, ಇಲ್ಲಿಂದ ದಾವಣಗೆರೆಗೆ ಬಂದಿದ್ದೀರಾ, ಊರೂರಿಗೆ ಬಂದಿದ್ದೀರಾ, ಪ್ರತಿ ನಾನು ಒಂದೊಳ್ಳೊಳ್ಳೆ ಸಿನಿಮಾ ಕರೆದಾಗೆಲ್ಲ ಬಂದಿದ್ದೀರಾ. I don't know, ನನಗೆ thanks ಹೇಳಕ್ ಗೊತ್ತಿಲ್ಲ, ಬಟ್ ಒಂದಂತೂ ಪ್ರಾಮಿಸ್ ಮಾಡ್ತೀನಿ, ನೀವು ಯಾವತ್ತೇ ಎಲ್ಲಿ ಕರೆದ್ರು ಏನಕ್ಕೆ ಕರೆದ್ರು ನಾನು ಯಾವಾಗಲೂ ಇದ್ದೇ ಇರ್ತೀನಿ ಜೊತೆಗೆ. Thanks for that. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, once a family is always a family ಅಂತ. ಅದರಲ್ಲಿ ಜಗಳಗಳಾಗತ್ತೆ, ಅದರಲ್ಲಿ ಸರಿ ತಪ್ಪುಗಳಾಗತ್ತೆ, ಅದೆಲ್ಲದನ್ನು ಮತ್ತೆ ತಿದ್ಕೊಂಡು ಮತ್ತೆ ಜೊತೆಯಾಗಿ ಎಲ್ಲರೂ ಮುನ್ನಡೆಯೋದು ತುಂಬ ಇಂಪಾರ್ಟೆಂಟು. ಇವತ್ತು ಆ ಥರದ್ದು ನಮ್ಮ ಕುಟುಂಬಕ್ಕೆ ಅಲ್ಲಿಂದ Sathya dev ಕೂಡ ಬಂದಿದ್ದಾರೆ. ಸೊ ಅವರು ಕೂಡ ನಮ್ಮ ಫ್ಯಾಮಿಲಿನೇ. ಆ್ಯಂಡ್ ವಿಜಯ್ ಸರ್ ಬಗ್ಗೆ, ಅವರು ಹಿರಿಯರು, ಆ ಪ್ರೀತಿ, ಆ ಗೌರವ ಅದು ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನ ಮೀರಿ ಅವರು ತುಂಬಾ ಒಳ್ಳೆ <laughs> ಇಲ್ಲ ಇಲ್ಲ, ನಾನು ಅಲ್ಲಿಗೆ ಬರ್ತಾ ಇದ್ದೆ. ಸೊ ನಾನು ಹೇಳ್ತಿರೋದು ಸೀನಿಯಾರಿಟಿ ವೈಸ್ ಆಗಲಿ ಅಥವಾ ಎಕ್ಸ್ಪೀರಿಯನ್ಸ್ ವೈಸ್ ಆಗಲಿ, ಎಲ್ಲದರಲ್ಲೂ ಅವರು ದೊಡ್ಡವರು. ಬಟ್ ತುಂಬಾ ಪರ್ಸನಲ್ ಆಗಿ ಯಾವಾಗಲೂ ತುಂಬಾ ಒಳ್ಳೆ ಫ್ರೆಂಡ್ ಅವರು. ಏನಕ್ಕಾದ್ರೂ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ಬೋದು.
ಏನನ್ನಾದ್ರೂ ಜೊತೆಗೆ ಹಂಚ್ಕೋಬೋದು, ಆ ಥರ ತುಂಬ ಒಳ್ಳೆ ಫ್ರೆಂಡು. ಇವತ್ತು ನಾ ಹೇಳ್ದೆ, ಸರ್ ಅಲ್ಲಿ ಚಿರಂಜೀವಿ ಸರ್ ಬಂದು ಮಾಡಿದ್ದಾರೆ, ಇಲ್ಲಿ ನೀವು ಬಂದು ಮಾಡ್ಕೊಡ್ಬೇಕು, ಅಲ್ಲಿಂದ ಎಲ್ಲ ಬಂದು ಏನೋ ತೆಲುಗುಯಿಂದನೂ ಎಲ್ಲ ಬಂದಿರ್ತಾರೆ, Sathya dev ಎಲ್ಲ ಬಂದಿರ್ತಾರೆ, ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಮ್ಮ ಕಡೆಯಿಂದ ದೊಡ್ಡವ್ರು ಯಾರಾದ್ರೂ ಇರಲೇಬೇಕು ಅಂತ. ಮಾ ಇನೋವೇಟಿವ್ ಫಿಲ್ಮ್ ಸಿಟಿಲಿ ಶೂಟಿಂಗ್ ಮಾಡ್ತಾ ಇರ್ತೀನಿ, ಹೆಂಗ್ ಬರೋದು, ಲೇಟ್ ಆಗ್ಬಿಡುತ್ತಲ್ಲ, ಮೆಟ್ರೋದಲ್ಲಿ ಬಂದ್ಬಿಡ್ಲಾ ಅಂತ. ಅವರು ಇಷ್ಟು ದೂರ ಬರೋಕ್ಕೆ ನಾನು ಮೆಟ್ರೋದಲ್ಲಿ ಬಂದ್ಬಿಡ್ತೀನಿ, ಅಲ್ಲೆಲ್ಲರೂ ಹತ್ರ ಸ್ಟಾಪಿಂದ ಪಿಕ್ ಮಾಡಿಸು ಅಂತ. ಅಂದ್ರೆ ಜೊತೆಗೆ ನಿಂತ್ಕೋಬೇಕು ಅಂದಾಗ ಅಷ್ಟು ಚೆನ್ನಾಗಿ ಜೊತೆಗೆ ನಿಂತ್ಕೊಳ್ಳೋದು. ಸೊ ಅವ್ರಿಗೆ ನಾನು ಹೆಂಗ್ thanks ಹೇಳ್ಬೇಕು ಗೊತ್ತಿಲ್ಲ. ಮೊನ್ನೆನೂ ಅಷ್ಟೇ, ಒಂದು ಇನ್ಸಿಡೆಂಟ್ ಆದಾಗ ಇಲ್ಲ ನಾನು ಬಾ ಹೋಗ್ ಬರ್ನ ಅಂತ ಹೇಳಿ ಅವರೇ ಬೆಳಗಿಂದ ಸಂಜೆವರೆಗೂ ನಮ್ಮನ್ನ ಜೊತೆಗೆ ನಿಲ್ಸ್ಕೊಂಡು ಅದೆಲ್ಲದನ್ನು ಸಾಲ್ವ್ ಮಾಡಿ ಮುಗಿಸ್ಬಿಟ್ಟು ಬಂದ್ರು. ಸರ್ ಸ್ಪೆಷಲ್ thanks sir ಅದು ಎಲ್ಲದಕ್ಕೂ. ಯಾಕೆಂದ್ರೆ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಅನುಭವ ಇಲ್ಲ ಅಂದಾಗ ನಮಗೆ ನಿಭಾಯಿಸೋದು ಕಷ್ಟ ಆಗುತ್ತೆ. ನಾವೇನೇ ಎಷ್ಟೇ ಮೆಚೂರ್ಡ್ ಆಗಿ ಬಿಹೇವ್ ಮಾಡ್ಬೋದು, ಮಾತಾಡ್ಬೋದು ಎಲ್ಲ, ಬಟ್ ಅನುಭವ ಇದೆಯಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವರ ಅನುಭವ ತುಂಬಾ ಸರಿ ಬೇರೆ ಬೇರೆ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿ ನಮಗ್ ನಿಂತಿದೆ. ನಾನು ಇವತ್ತಿಗೂ ನೆನ್ಸ್ಕೋತೀನಿ, ನನಗೆ ಮೊನ್ನೆ ಭೈರತಿ ರಣಗಲಲ್ಲಿ ಮಾತಾಡ್ಬೇಕಾದ್ರೂ ನೆನಪಾಗ್ತಾ ಇತ್ತು, ನಮ್ಮ ಬಡವ ರಾಸ್ಕಲ್ಗೆ ಎಷ್ಟು ಪರ್ಸನಲ್ ಆಗಿ ಎಲ್ಲರೂ ಬಂದು ನಿಂತ್ಕೊಂಡು ಅವತ್ತು ಇವೆಂಟ್ನ ಎಷ್ಟು ಸಕ್ಸಸ್ಫುಲ್ ಮಾಡಿದ್ರು. ಅಂಡ್ ಪರ್ಸನಲ್ ಆಗಿ ಆ ಸಿನಿಮಾ ಗೆಲ್ಬೇಕು ಅಂತ ತುಂಬಾ ತುಂಬಾ ಚೆನ್ನಾಗಿ ನಿಂತ್ಕೊಂಡ್ರು. ಅದೆಲ್ಲದು ಅದು ಅದ್ರ ಬಗ್ಗೆ ಮಾತಾಡಕ್ಕೆ I don't know, ಅಂದ್ರೆ ಏನಪ್ಪ ಇವನು ಪ್ರತಿ ಸರಿ ಎಲ್ಲರ ಬಗ್ಗೆನೇ ಹಿಂಗೆ ಮಾತಾಡ್ತಾನೆ ಅಂತ ಅನ್ಸುತ್ತೆ, ಬಟ್ ಹಂಗಲ್ಲ ಅದು. ಅಂದ್ರೆ ಸಂಬಂಧಗಳನ್ನ ಯಾವಾಗ್ಲೂ ಸೆಲೆಬ್ರೇಟ್ ಮಾಡಬೇಕು. ಹಾಗಾಗಿ ನನಗೆ ಅವಕಾಶ ಸಿಕ್ಕಾಗೆಲ್ಲ ಅವರವರ ಕಾಂಟ್ರಿಬ್ಯೂಷನ್ಗಳನ್ನ ನನಗೆ ಹೇಳಬೇಕು ಅನ್ಸುತ್ತೆ. ಅಂಡ್ ಇವನ್ ಸತೀಶ್ ಯಾವಾಗ ಏ ನಾವೆಲ್ಲ ಗೆಲ್ಬೇಕಣೋ, ನಾವೆಲ್ಲ ಗೆಲ್ಬೇಕಣೋ, ಎಲ್ಲ ಗೆಲ್ಬೇಕಣೋ ಅಂತ. ಸೊ ಇವತ್ತಿಲ್ಲಿ ಬಂದಿರೋರು ಎಲ್ರೂ ತುಂಬಾ ಸ್ಕ್ರಾಚ್ ಇಂದ ಬಂದು ಇಲ್ಲಿವರೆಗೂ ನಿಂತಿರೋರೇನೆ. ತುಂಬಾ ಸ್ಕ್ರಾಚ್ ಇಂದ ಬಂದು ಏನು ಇಲ್ದಲ್ಲ ಎಲ್ಲಿಂದನೋ ಬಂದು ಇಲ್ಲಿವರೆಗೂ ಒಂದು ಜರ್ನಿ ಮಾಡಿ, ಈಗ ನೋಡಿ ಸಪ್ತಮಿ ಪ್ಯಾನ್ ಇಂಡಿಯಾ ಆಕ್ಟರ್ ಆಗಿದ್ದಾಳೆ, ಅಮೃತ ಸಣ್ಣ ಪಾತ್ರನೇ ಮಾಡಿದ್ರು ತುಂಬಾ ಚೆನ್ನಾಗಿ Zeebra ದಲ್ಲಿ ಮಾಡಿದ್ದಾರೆ. ಇನ್ನೂ ಅವಕಾಶಗಳು ಓಪನ್ ಆಗುತ್ತೆ. ಅಂಡ್ ಪೂರ್ಣ ಒಂದು ತೆಲುಗು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾನೆ, Nagabhushan ವಿದ್ಯಾಪತಿಯಾಗಿ ಮತ್ತೆ ಆಕ್ಷನ್ ಹೀರೋ ಆಗಿ ಬರ್ತಾ ಇದ್ದಾರೆ, ಸತೀಶ್ ಅವರು ಅಶೋಕ ಬ್ಲೇಡ್ ಅಂತ ಹೇಳಿ ಒಂದೊಂದು ಪ್ಯಾನ್ ಇಂಡಿಯಾ ಸಬ್ಜೆಕ್ಟ್ ಇಟ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಸೊ Naveen shankar ಬಲಿಯಾಗಿ ಮಿಂಚಿ ಸಾಲಾರ್ಗೋಗಿ ಪಂಡಿತಾಗಿ ಮೆರೆದು ಈಗ ಮತ್ತೆ ಇಲ್ಲಿ ಶಿವಣ್ಣನ ಜೊತೆ ಸಿನಿಮಾದಲ್ಲಿ ಮತ್ತೆ ಒಂದು ಅದ್ಭುತವಾದ ಪಾತ್ರದಲ್ಲಿ ಮಾಡ್ತಾ ಇದ್ದಾನೆ. ಆಗ್ಲೇ Sathya dev ಹೇಳ್ದಂಗೆ ನನಗೆ ಎಲ್ಲರ ಪಿಕ್ಚರು ಪ್ರೊಡ್ಯೂಸ್ ಮಾಡ್ಕೊಂಡು ನಾನೇ ದುಡ್ಡು ಮಾಡ್ಕೋಬೇಕು ಅಂತ ಆಸೆ. ಯಾಕೆಂದ್ರೆ ಎಲ್ಲರೂ ಅಷ್ಟು ಅದ್ಭುತವಾದ ಟ್ಯಾಲೆಂಟ್ಗಳು, ಅವಕಾಶ ಸಿಕ್ಕರೆ ಖಂಡಿತ ಅದನ್ನ ಮಾಡ್ತೀನಿ. ಅಂಡ್ ಇನ್ನೊಂದು ಈ ವೇದಿಕೆಯಲ್ಲಿ ಇನ್ನೊಂದು ಹೇಳ್ಬೇಕು, ವಿಜಯ್ ಸರ್ ಸಲಗ ನಾನು ನೋಡಿದ್ದೀನಿ. ಅಂದ್ರೆ ಅವರ ಎಫರ್ಟು ಯಾವಾಗ್ಲೂ ಹೇಳ್ತೀವಿ ಗೊತ್ತಾ, ಒಂದ್ಸರಿ ಹಿಂಗೆ ಬಿದ್ದಾಗ ಎಷ್ಟು ಜೋರಾಗಿ ಬೌನ್ಸ್ ಬ್ಯಾಕ್ ಆಗ್ತೀವಿ ಅನ್ನೋದು ಯಾವಾಗ್ಲೂ ತುಂಬಾ ಇಂಪಾರ್ಟೆಂಟ್. ನಾನು ಸಲಗದಲ್ಲಿ ಆ ಹಸು ಆ ಡ್ರೈವ್ನೆಲ್ಲ ಮತ್ತೆ ನೋಡಿದ್ದೀನಿ. ಅಂದ್ರೆ ಮೋಸ್ಟ್ಲಿ ಅವರು ದುನಿಯಾಗೆ ಹೆಂಗೆ ಕೆಲಸ ಮಾಡಿದ್ರೋ ಅದೇ ಹಸುವಿಂದ ಅವ್ರು ಸಲಗ ಕೆಲಸ ಮಾಡಿದ್ರು, ನಿರ್ದೇಶಕ ಆಗಿ, ನಟ ಆಗಿ ಎಲ್ಲ. ಅದಕ್ಕೆ ಅಷ್ಟು ದೊಡ್ಡ ಸಕ್ಸಸ್ ಸಿಕ್ಕಿದ್ದು. ಅಂಡ್ ಸಲಗ ಸಕ್ಸಸ್ ಸಿಕ್ಕಿದಂಗೆ ಮತ್ತೆ ಭೀಮಾ, ಓ ಒಂದನೇದ್ ಮಾಡಿದ್ದಾರೆ, ಎರಡನೇದ್ ಹೆಂಗ್ ಮಾಡ್ತಾರೆ ನೋಡೋಣ. ಮೊದಲನೇದ್ ಮಾಡ್ಬೇಕಾದ್ರೆ ಒಂದ್ ಪ್ರಶ್ನೆ ಇರುತ್ತೆ, ಎರಡನೇದಕ್ಕೂ ಸೇಮ್ ಪ್ರಶ್ನೆ, ಒಂದನೇದ್ ಮಾಡೋರು ಎರಡನೇದ್ ಹೆಂಗ್ ಮಾಡ್ತಾರೆ ನೋಡೋಣ, ಮಾಡ್ಬಿಡ್ತಾರ ಅಂತ. ಮತ್ತೆ ಭೀಮಾದಲ್ಲಿ ಆನ್ಸರ್ ಸಿಕ್ಕಿದೆ. ಅಂದ್ರೆ it's okay, ಸೋಲದು ಓಕೆ, ಕಳೆದೋಗೋದು ಓಕೆ, ಅದೆಲ್ಲ ಆಗ್ತಾನೆ ಇರುತ್ತೆ ಜೀವನದಲ್ಲಿ, ಎಲ್ಲದೂ ಆಗ್ತಾ ಇರುತ್ತೆ, ತಪ್ಪುಗಳಾಗುತ್ತೆ, ಎಲ್ಲದೂ ಆಗ್ತಾ ಇರುತ್ತೆ. ಬಟ್ ವಾಪಸ್ ಹೆಂಗೆ ಎದ್ದು ಬರಬೇಕು ಅನ್ನೋದಕ್ಕೆ you should always take his example. ಅಂದ್ರೆ ನಿರ್ದೇಶಕರಾಗಿನೂ ಎದ್ದು ಬರೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅದು ನಾವು ನಿರ್ಮಾಪಕರಾಗಿ ಎದ್ದು ಬರೋದು. ಈಗ ನೆಕ್ಸ್ಟ್ ಟೈಮ್ ಮತ್ತೆ ನನ್ಗೇನಾರು ಅವಶ್ಯಕತೆ ಬಿದ್ರೆ ಸರ್, ನಿರ್ದೇಶಕ ಆಗಿ ಎದ್ದು ಬರ್ತೀನಿ. <laughs> You are the example for that. So ಹಂಗಿವತ್ತು ಎಲ್ಲರೂ ಈಗ Sathya dev ಹೇಳ್ದಂಗೆ, Sathya dev ದ ಸೇಮ್ ಜರ್ನಿ, ಒಂದು ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡಿ ವಿಲನ್ ಆಗಿ ಮಾಡಿ, ಅಲ್ಲಿಂದ ಬಂದು ಜೊತೆಗೆ ಪ್ಯಾರಲಲ್ ಆಗಿ ಹೀರೋ ಆಗಿ ಮಾಡಿಕೊಂಡು ಬಂದು ನಿಂತ್ಕೊಳ್ಳೋದಿದೆಯಲ್ಲ, ಅದೊಂದು ಒಂದೊಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್, ಅದ್ಭುತವಾದ ಜರ್ನಿ. ಸೊ ಸತ್ಯ ಕೂಡ ಅದೇ ಥರದ ಒಂದು ಜರ್ನಿ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿರೋದು. ಸೊ ಇವತ್ತೆಲ್ಲ ಸೇರ್ಕೊಂಡು Zeebra ಅನ್ನೋ ಒಂದು ಸಿನಿಮಾನ ನಿಮ್ಮ ಮುಂದೆ ತರ್ತಾ ಇದೀವಿ. ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ಎಲ್ಲರೂ ಬಂದಿದ್ದಾರೆ. ಸಿನಿಮಾ ನೋಡಿ, ಸಿನಿಮಾ ನೋಡಿ, ಖಂಡಿತ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಅಷ್ಟೇ. I think ತುಂಬಾ ಮಾತಾಡ್ದೆ ಅನ್ಸುತ್ತೆ. Thanks everyone. ಯಾರನ್ನಾರು ಮಿಸ್ ಮಾಡಿದ್ರೆ ಡೈಲಾಗಿಂದಾನೇ ಶುರು ಮಾಡೋದಲ್ಲ, Zeebra ದ ಹೇಳ್ಬಿಟ್ಟು. Zeebra ದ ಇನ್ನೊಂದಿದೆ. ನಿನಗೆ ಒಂದ್ ಮಾತು ಹೇಳ್ತೀನಿ ಸೂರ್ಯ, ನಿನಗೆ ವಾರ್ನಿಂಗ್ ಕೊಡೋ ಕೆಪಾಸಿಟಿ ಇರೋರ್ಗೆ ಸಜೆಷನ್ಸ್ ಕೊಡಬಾರ್ದು. ಅಂಕಲ್ನ ಹೊಡಿತೀನಿ ಸುಬೆ. Thank you.
Thank you so much sir. So ನೀವಿಬ್ರು ನಿಮ್ಮ ಪ್ರೀತಿಯ ಮಾತುಗಳನ್ನ ಕೇಳಿದ್ವಿ ಅಂಡ್ ನೀವು ಬೆಳೆದು ಬಂದಂತ ಹಾದಿ ಇವಾಗ್ಲೂ ಎಷ್ಟೋ ಜನರಿಗೆ ಇನ್ಸ್ಪೈರ್ ಮಾಡ್ತಾ ಇದೆ. And of course we also want ನಮ್ಮ Duniya Vijay ಸರ್ ವೇದಿಕೆ ಮೇಲೆ ಬಂದು ಅವರು ಪ್ರೀತಿಯ ಮಾತುಗಳನ್ನ ಹಂಚ್ಕೊಂಡಾಗ, ಈ ಮೂರು ವ್ಯಕ್ತಿಗಳನ್ನ ನಾವು ವೇದಿಕೆ ಮೇಲೆ ನೋಡಿದಾಗ ಬಹಳ ಬಹಳ ಖುಷಿ ಆಗುತ್ತೆ.